ಇವತ್ತಿನ ವಿಡಿಯೋದಲ್ಲಿ ನಾನು ಹಲಸಿನ ಹಣ್ಣಿನ ಬೀಜವನ್ನ ಯಾವ ರೀತಿ ನಾವು ಯೂಸ್ ಮಾಡಬಹುದು, ನಮ್ಗೆ ಯಾವ್ಯಾವ ರೀತಿಯಲ್ಲಿ ಹೆಲ್ಪ್ ಆಗುತ್ತೆ ಅನ್ನೋದನ್ನ ಹೇಳ್ತಾ ಇದ್ದೀನಿ. ಈ ಹಲಸಿನ ಬೀಜದಲ್ಲಿರುವಂತಹ ಪ್ರೋಟೀನ್ ಅಂಶ ಏನಿದೆ ನಮ್ಮ ಸ್ನಾಯುಗಳ ಬೆಳವಣಿಗೆಗೆ ತುಂಬಾನೇ ಒಳ್ಳೆಯದು. ಹಾಗೇನೆ ಇದರಲ್ಲಿ ನಾರಿನ ಅಂಶ ಕೂಡ ನಮ್ಗೆ ಹೇರಳವಾಗಿ ಸಿಗುತ್ತೆ. ಇದು ಜೀರ್ಣಕ್ಕೆ ತುಂಬಾನೇ ಒಳ್ಳೆಯದು. ಲಿಮಿಟ್ ಅಲ್ಲಿ ತಿಂದ್ರೆ ತುಂಬಾನೇ ಹೆಲ್ಪ್ ಆಗುತ್ತೆ ಜೀರ್ಣಶಕ್ತಿನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ. ಹಾಗೇನೆ ಇದರಲ್ಲಿ ನಮ್ಗೆ ವಿಟಮಿನ್ ಎ ಕೂಡ ಸಿಗುತ್ತೆ. ಇದು ನಮ್ಮ ಕಣ್ಣಿನ ಆರೋಗ್ಯಕ್ಕೆ ತುಂಬಾನೇ ಸಹಾಯ ಮಾಡುತ್ತೆ. ಅದೇ ರೀತಿಯಲ್ಲಿ ವಾರದಲ್ಲಿ ಒಂದೆರಡು ಸಾರಿ ನಾವು ಇದನ್ನ ತಿಂತಾ ಇರೋದ್ರಿಂದ ರಕ್ತಹೀನತೆ ಸಮಸ್ಯೆನ ದೂರ ಇಡಬಹುದು. ಹಾಗೇನೆ ಯಾರಿಗೆ ಹಿಮೋಗ್ಲೋಬಿನ್ ಕೊರತೆ ಇರುತ್ತೆ ಅಂತವರಿಗೆ ಹಿಮೋಗ್ಲೋಬಿನ್ ನ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಕೂಡ ತುಂಬಾನೇ ಸಹಾಯ ಆಗುತ್ತೆ. ಅದನ್ನ ಹಾಗೇನೆ ಬೇಯಿಸಿ ಕೂಡ ತಿನ್ಬಹುದು, ಇಲ್ಲ ಯಾವುದೇ ರೀತಿಯ ರೆಸಿಪಿಗಳನ್ನ ಕೂಡ ನಾವು ಮಾಡಬಹುದು. ಇನ್ನು ಮಾನಸಿಕ ಒತ್ತಡ ಸಮಸ್ಯೆ ಯಾರಿಗಾದ್ರೂ ಇದ್ರೆ ಅದನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕೂಡ ಈ ಹಲಸಿನ ಬೀಜ ಸಹಾಯ ಮಾಡುತ್ತೆ ನಮ್ಗೆ. Thank you.